ಶ್ರೀಮಾತೆ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ 8ನೆಯ ದಿನ. ಜಗನ್ಮಾತೆಯ ಮಹಾಗೌರಿ ಸ್ವರೂಪವನ್ನು ನಾವೆಲ್ಲರೂ ಆರಾಧನೆಯನ್ನ ಮಾಡ್ತೀವಿ. ಏನು ಈ ಮಹಾಗೌರಿ ಸ್ವರೂಪ ಅಂದರೆ, ನಿನ್ನೆ ಆಕೆಯ ಕಾಲರಾತ್ರಿ ಸ್ವರೂಪದ ಆರಾಧನೆಯನ್ನ ಮಾಡಿದ್ವಿ. ಅಲ್ಲಿ ನೋಡಿದ್ವಿ, ತಾಯಿ ಒಂದು ಕಪ್ಪಾದ ಮೈಬಣ್ಣದಿಂದ ಕತ್ತೆ ಮೇಲೆ ಒಂದು ರುಂಡ ಮುಂಡವನ್ನ ಮಾಲೆ ಮಾಡಿ ಹಾಕ್ಕೊಂಡು ದುಷ್ಟರ ಸಂಹಾರವನ್ನ ಮಾಡೋದು. ಈಗ ಪೃಥ್ವಿಯಲ್ಲಿ ದುಷ್ಟರ ಸಂಹಾರ ಆಗಿದೆ. ದುಷ್ಟರ ಸಂಹಾರ ಆದಮೇಲೆ ತಾಯಿ ಮತ್ತೆ ದೇವಲೋಕಕ್ಕೆ ಹೋಗ್ತಾಳೆ ಜಗನ್ಮಾತೆ. ಆಗ ನಾರದರ ಸಲಹೆಯಂತೆ ಮತ್ತೆ ಜಗನ್ಮಾತೆ ಘೋರವಾದ ತಪಸ್ಸನ್ನು ಆಚರಣೆ ಮಾಡ್ತಾಳೆ, ಶಿವನನ್ನ ಒಲಿಸ್ಕೊಳ್ಬೇಕು ಅಂತ. ಎಷ್ಟು ಅದ್ಭುತವಾಗಿದೆ ನೋಡಿ. ಎಲ್ಲ ಪಾಪಕರ್ಮಗಳು, ಎಲ್ಲ ಧೂಳು ಕೊಳೆಗಳು ತಾಯಿಯ ಮೈ ಮೇಲಿರುತ್ತೆ ಪೃಥ್ವಿಯಲ್ಲಿ. ಯಾಕಂದ್ರೆ ಆಕೆ ಸಂಹಾರ ಮಾಡಿದ್ದು ದುಷ್ಟರನ್ನ. ಎಲ್ಲ ಧೂಳು ಕೊಳೆಗಳು ಎಲ್ಲವೂ ಕೂಡ ಆಕೆಯ ಮೈ ಮೇಲಿರುತ್ತೆ. ಅದೇ ರೀತಿ ಕಪ್ಪಾದ ಮೈ ಬಣ್ಣದಿಂದ ಅದೇ ಯಾವ ರೀತಿ ರುಂಡವನ್ನೆಲ್ಲ ಹಾಕ್ಕೊಂಡಿರ್ತಾಳಲ್ಲ, ಅದೇ ರೀತಿ ಆಕೆ ತಪಸ್ಸಿಗೆ ಕೂರ್ತಾಳೆ ಮತ್ತೆ ಶಿವನನ್ನ ಒಲಿಸ್ಕೊಳ್ಬೇಕು ಅಂತ. ಆಗ ಶಿವ ಮತ್ತೆ ಆಕೆಯ ತಪಸ್ಸಿಗೆ ಒಲಿದು ಗಂಗಾಜಲವನ್ನು ತಾಯಿಯ ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡಿದಾಗ ಆ ಗಂಗಾಜಲವೆಲ್ಲವೂ ಕೂಡ ತಾಯಿಯ ಎಲ್ಲ ಧೂಳು ಕೊಳೆಗಳನ್ನೆಲ್ಲ ಕೂಡ ನಾಶ ಮಾಡಿ ಒಂದು ತಾಯಿ ಬಹಳ ತೇಜಸ್ಸಿನಿಂದ ಆಗ ಕಂಗೊಳಿಸ್ತಾಳಂತೆ. ಇದು ತಾಯಿಯ ಮಹಾಗೌರಿ ಸ್ವರೂಪ, ಅಂದರೆ ಪರಮ ಸಾತ್ವಿಕವಾದಂತಹ ಸ್ವರೂಪ ತಾಯಿಯದ್ದು. ತಾಯಿ ಯಾವಾಗಲೂ ಹೀಗೆ ಇರ್ತಾಳೆ ಜಗನ್ಮಾತೆ ಮಹಾಗೌರಿಯಾಗಿ ಶಿವನ ಪಕ್ಕದಲ್ಲಿ ಪಾರ್ವತಿ ಸ್ವರೂಪದಲ್ಲಿ ಬಹಳ ಶಾಂತವಾಗಿ ಹೀಗೆ ಇರೋದು. ಆದರೆ ಯಾವಾಗ ಪೃಥ್ವಿಯಲ್ಲಿ ಅಧರ್ಮ ಹೆಚ್ಚಾಗುತ್ತೋ, ರಾಕ್ಷಸರನ್ನ ಸಂಹಾರ ಮಾಡಬೇಕು ಅಂತ ಬಂದಾಗ ತಾಯಿ ಕಾಲರಾತ್ರಿ ಆಗೋದು. ಆಗ ಆಕೆ ಕಾಳಿ ಆಗ್ತಾಳೆ ಅನ್ನೋದೇ ಪೌರಾಣಿಕವಾಗಿ ಉಲ್ಲೇಖವಾಗಿರೋದು. ನಾಳೆ ಆಕೆಯ ಸಿದ್ಧಿದಾತ್ರಿ ಸ್ವರೂಪವೂ ಕೂಡ ಅಷ್ಟೇ ಅದ್ಭುತವಾಗಿದೆ. ನಾಳೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ವಂದೇ ಭಾರತ ಮಾತರಂ.